ಸರ್, ಕೋಟಿ ಕೊಟ್ಟು ಚಿನ್ನ ತಗೋಬೋದು, ಆದರೆ ಒಂದು ಚೆನ್ನಾಗಿರೋ ಲ್ಯಾಂಡ್ ತಗೊಳಕ್ಕಾಗಲ್ಲ. ನಿಮ್ಮ ಹತ್ರ ಲ್ಯಾಂಡ್ ಐತೆ ಅಂದರೆ ಅದು ಸರ್ ಕೋಟಿಗಿಂತ ಬೆಲೆ ಬಾಳೋಂಥ ಲ್ಯಾಂಡು. ಅಂಥ ಲ್ಯಾಂಡ್ಗೆ ಇಂಥ ತಂತಿ ಮೆಶ್ ಇಲ್ಲ ಅಂತಂದರೆ ನಿಮ್ಮ ಜಮೀನಿದ್ದು ವೇಸ್ಟು ಸರ್. ಸರ್, ನಿಮ್ಮದು ಬೆಟ್ಟದ ಪಕ್ಕ ಆಯ್ತಾ, ಗುಡ್ಡ ಪಕ್ಕ ಆಯ್ತಾ, ನದಿ ಆಯ್ತಾ, ಕಾಲುವೆ ಆಯ್ತಾ, ಎಲ್ಲೇ ಇರಲಿ ಸರ್ ನಿಮ್ಮ ಜಾಗ, ನಾನು ಬಂದು ನಿಮ್ಗೆ ತಂತಿ ಬೇಲಿ ಮಾಡ್ಕೊಡ್ತೀನಿ ಸರ್. ಕಲ್ಲಲ್ಲಿ ಯಾವುದೇ ಥರ ಲಾರಿಯಿಂದ ಎತ್ತಾಕಿದ್ರು ಕಲ್ಲು ಮುರಿಯಲ್ಲ ಸರ್, ಅಷ್ಟು ವಾರಂಟಿ ಕೊಡ್ತೀವಿ ಸರ್ ನಾವು. ಸರ್, ಕರ್ನಾಟಕದಲ್ಲಿ ನಾವು ಕೊಡೋಂಥ ವಾರಂಟಿ ಗ್ಯಾರಂಟಿ ಯಾರೂ ಕೊಡಲ್ಲ ಸರ್. ಸರ್, ಈ ಕೆಲಸ ಅಂತಂದಮೇಲೆ ಪ್ರತಿಯೊಂದು ಕೆಲಸದಲ್ಲೂ ಅದಕ್ಕೆ ಕಾಂಪಿಟೇಷನ್ ಅಂತ 10 ಜನ 20 ಜನ ಇದ್ದೇ ಇರ್ತಾರೆ ಸರ್. ಅದರಲ್ಲಿ ಫಸ್ಟಿಂದ ಲಾಸ್ಟ್ವರೆಗೂ ಯಾರು ಉಳ್ಕೊಂಡಿರ್ತಾರೆ ಅವ್ರದೇ ಸರ್ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ ಇರೋದು. ಅದಕ್ಕೆ ಸರ್ ನಾವು ಅವತ್ತಿನಿಂದ ಇವತ್ತಿನವರೆಗೂ ಲಾಸ್ಟ್ವರೆಗೂ ಉಳಿದಿರೋದು ನಾವೇ ಸರ್. ಆಲ್ರೆಡಿ ಇದು ತೆಂಗಿನ ಮರ ನೆಟ್ಟಾದ್ಮೇಲೆ ಇಬ್ಬರು ಸೆಕ್ಯೂರಿಟಿ ಇದ್ರು ಸರ್. ಇಬ್ರಿಗೆ 25,000 25 ಸಂಬಳ ಕೊಡ್ತಾಯಿದ್ರು. ಇವತ್ತು 50,000 ತಪ್ಪಿಸಿ ಸರ್, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿ ತಂತಿ ಬೇಲಿ ಹಾಕೊಂಡಿದ್ದಾರೆ.
Okay
life time settle sir ಅವ್ರಿಗೆ. ಯಾವುದೇ ನಾಯಿ ಹಂದಿ ಯಾವುದೇ ಥರ ಪ್ರಾಣಿ ಕೂಡ ಒಳಗೆ ನುಗ್ಗಲ್ಲ ಸರ್. ಸರ್, ಗೇಟ್ ಬೇಕು ಅಂದರೆ ಗೇಟು, CC camera ಬೇಕು CC camera.
Okay
Customer ಯಾವುದೇ ರಿಸ್ಕು ತಗೊಳಂಗಿಲ್ಲ ಸರ್. ನಮ್ಗೆ ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು ಸರ್.
ಹ್ಞೂ ಹ್ಞೂ
ಅವ್ರದ್ದು ಎಲ್ಲೇ ಇರಲಿ ಜಾಗ, ಅವ್ರೆಲ್ಲೇ ಕುಂತಿರಲಿ ಸರ್, ಅವ್ರ ಲ್ಯಾಂಡಿಗೆ ಬರೋ ಅಂತಲೇ ಬೇಕಾಗಿಲ್ಲ ಸರ್.
ನಮ್ಮ ಈಗ ಫೆನ್ಸಿಂಗ್ ವರ್ಕ್ನ ರಾಜು ಸರ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಮೊದಲಾಗಿ ನಿಮ್ದು ಎಲ್ಲಿ ಬರುತ್ತೆ ಅಂತ ಅಡ್ರೆಸ್ ತಿಳಿಸ್ಕೊಟ್ಬಿಡಿ ಸರ್.
ಸರ್, ನಮ್ಮದು maddur ಬರುತ್ತೆ ಸರ್ ಆಫೀಸ್ ಬಂದು.
ಓಕೆ
ನಾವು ಆಲ್ ಓವರ್ karnataka ಯಾವುದೇ ಮೂಲೆ ಇದ್ರೂ ಕೂಡ fencing work ಮಾಡ್ಕೊಡ್ತಾ ಇದೀವಿ ಸರ್. ಇದು ನೋಡ್ತಾ ಇರ್ಬೋದು ನೀವು ಇವತ್ತು ಲ್ಯಾಂಡು ಒಳಗಡೆ ತೆಂಗಿನ ಸಸಿ ಹಾಕ್ತಾ ಇದ್ದಾರೆ.
ಓಕೆ ಹಾಂ ಹಾಂ ಓಕೆ
ಅವರು ಲಕ್ಷಾಂತರ ರೂಪಾಯಿ ಬಂಡವಾಳ ಖರ್ಚು ಮಾಡಿದ್ದಾರೆ ಸರ್. ಈ ಲ್ಯಾಂಡ್ ಪರ್ಚೇಸಿಂಗೇ ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಿದ್ದಾರೆ.
ಓಕೆ
ಒಳಗಡೆ ಸೊಸಿಗಳಿತ್ತು, ಮೇಯ್ಕೋತಾಯಿತ್ತು ಅನ್ನೋ ಉದ್ದೇಶಕ್ಕೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಈ ಪ್ರತಿಯೊಬ್ಬರಿಗೂ ಬೇರೆಯವ್ರ ಹತ್ರ ಕೆಲಸ ಮಾಡಿದ್ದು ಅವ್ರ ಹತ್ರ ನಂಬರ್ ಇಸ್ಕೊಂಡು ನಮಗೆ ಕಾಂಟ್ಯಾಕ್ಟ್ ಮಾಡಿ ಈ ಥರ ಮೆಶ್ ಹಾಕೊಡಿ ಅಂತ ಕೇಳಿದ್ರು.
ಹ್ಞೂ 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 ಹ್ಞೂ
ಇವತ್ತು ಮೆಶ್ ಹಾಕೊಟ್ಟಿದ್ದೀವಿ ಸರ್. ಆಲ್ರೆಡಿ ಇದು ತೆಂಗಿನ ಮರ ನೆಟ್ಟಾದ್ಮೇಲೆ ಇಬ್ಬರು ಸೆಕ್ಯೂರಿಟಿ ಇದ್ರು ಸರ್. ಇಬ್ರಿಗೆ 25,000 25 ಸಂಬಳ ಕೊಡ್ತಾಯಿದ್ರು. ಇವತ್ತು 50,000 ತಪ್ಪಿಸಿ ಸರ್, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿ ತಂತಿ ಬೇಲಿ ಹಾಕೊಂಡಿದ್ದಾರೆ.
Okay
life time settle sir ಅವ್ರಿಗೆ. ಯಾವುದೇ ನಾಯಿ ಹಂದಿ ಯಾವುದೇ ಥರ ಪ್ರಾಣಿ ಕೂಡ ಒಳಗೆ ನುಗ್ಗಲ್ಲ ಸರ್. ಆ ಥರ ವರ್ಕ್ ಅವ್ರಿಗೆ ನಾವು ಮಾಡಿಕೊಟ್ಟಿದ್ದೀವಿ
ಓಕೆ ಓಕೆ ನೀವು ಏನೆಲ್ಲ ವರ್ಕ್ನ ಮಾಡಿಕೊಡ್ತೀರಾ ಸರ್?
ಸರ್. ತಂತಿ ಆಗಲಿ ಮೆಶ್ ಆಗಲಿ, ಅಲ್ಲಿಂದ ಬಿಟ್ಟರೆ ನಾಟೆಡ್ ಮೆಶ್ ಅಂತ ಬರುತ್ತೆ ಸರ್. 3-4 ಥರ ಐತೆ ಮೆಶಲ್ಲಿ.
ಹ್ಞೂ ಹ್ಞೂ
ನಿಮ್ಗೆ ಯಾವ ಥರ ಕೇಳ್ತಾರೆ ಕಸ್ಟಮರ್, ಬರೀ ತಂತಿ ಬೇಕು ಅಂದರೆ ತಂತಿ ಬಂದರೆ sir Tata company original 100 GSM wire sir ನಾವು ಯೂಸ್ ಮಾಡೋ ಅಂಥದ್ದು.
ಓಕೆ
ಅದನ್ನು ಬಿಟ್ಟರೆ ಬೇರೆ ಯಾವುದೇ ಥರ ತಂತಿನೂ ಯೂಸ್ ಮಾಡಲ್ಲ ಸರ್.
ಹ್ಞೂ ಹ್ಞೂ
ಅತಿ ಕಡಿಮೆ ಬೆಲೆಗೆ ಕೊಡ್ತಾ ಇದೀವಿ ಸರ್. ಇವತ್ತು ವರ್ಕು ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಪ್ರತಿಯೊಂದು ಡಿಸ್ಟಿಕಲ್ಲೂ ಕೂಡ ನಾವು ವರ್ಕ್ ಮಾಡಿದ್ದೀವಿ ಸರ್.
ಓಕೆ, ಬರೀ maddur ಅಂತ ಅಲ್ಲ, all over Karnataka ಮಾಡ್ತೀರಾ?
All over Karnataka sir. ಯಾವುದೇ ಬೆಟ್ಟ ಆಗಲಿ, ಬೆಟ್ಟದ ಮೇಲೆ ಇದ್ರೂ ಕೂಡ ನಾವು ಕೊಡ್ತೀವಿ ಸರ್.
ಓಕೆ, ಕಂಬ ಸ್ಟ್ರೆಂತೆಲ್ಲ ಯಾವ ರೀತಿ ಇರುತ್ತೆ ಸರ್?
ಸರ್, ಕಂಬ ಬಂದು ಕೋಲಾರದಿಂದ ತರಿಸೋಂಥದ್ದು ಸರ್.
ಓಕೆ
5 ಅಡಿಯಿಂದ ಹಿಡಿದು 12 ಅಡಿವರೆಗೂ ಕಂಬ ಬರುತ್ತೆ. ಮೆಸ್ಸು ಅಷ್ಟೇ ಸರ್, ಯಾವ ಥರ ಕೇಳ್ತಾರೆ ಕಸ್ಟಮರ್ ಆ ಥರ ಕೆಲಸ ಮಾಡ್ಕೊಡ್ತೀವಿ.
ಓಕೆ
ಯಾವ ಥರ ಬೇಕು ಆ ಥರ ಮಾಡ್ಕೊಡ್ತೀವಿ ಸರ್. ಗೇಟ್ ಬೇಕು ಅಂದರೆ ಗೇಟು, CC camera ಬೇಕು CC camera.
Okay
Customer ಯಾವುದೇ ರಿಸ್ಕು ತಗೊಳಂಗಿಲ್ಲ ಸರ್. ನಮ್ಗೆ ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು ಸರ್.
ಹ್ಞೂ ಹ್ಞೂ
ಅವ್ರದ್ದು ಎಲ್ಲೇ ಇರಲಿ ಜಾಗ, ಅವ್ರೆಲ್ಲೇ ಕುಂತಿರಲಿ ಸರ್, ಅವ್ರ ಲ್ಯಾಂಡಿಗೆ ಬರೋ ಅಂತಲೇ ಬೇಕಾಗಿಲ್ಲ ಸರ್.
ಓಕೆ
ಪ್ರತಿಯೊಂದು ನಾವೇ ದಾರ ಕಟ್ಕೊಂಡು ಕೆಲಸ ಮಾಡ್ಕೊಡ್ತೀವಿ ಸರ್.
ಓಕೆ, ಹಾಗಾದರೆ ಈಗ ಲ್ಯಾಂಡಿಗೆ ಬೇಕಾಗುವಂಥ ಪ್ರತಿಯೊಂದು ಕೂಡ ಕೆಲಸನ ಮಾಡಿಕೊಡ್ತೀರಲ್ವಾ?
ಹೌದು ಸರ್, ಪ್ರತಿಯೊಂದು ಕೂಡ ನಾವೇ ಮಾಡ್ಕೊಡ್ತೀವಿ ಸರ್. ಇವಾಗ ಬೆಂಗಳೂರಲ್ಲಿ ಇರ್ತಾರೆ ಸರ್ ಕಸ್ಟಮರು, ಇಲ್ಲಿ ಬಂದು ಊಟ ಮಾಡ್ಕೊಡಿ, ಅದನ್ನ ಮಾಡ್ಕೊಡಿ, ಇದನ್ನ ಮಾಡ್ಕೊಡಿ ಅಂದರೆ ಅವ್ರ ಕೈಲಿ ಮಾಡೋಕ್ಕಾಗಲ್ಲ ಸರ್. ಹಾಗಾಗಿ ಪ್ರತಿಯೊಂದು ಕೂಡ ನಾವೇ ವಹಿಸ್ಕೊಂಡು ಮಾಡ್ಕೋತೀವಿ sir.
Okay, A to Z work ನಿಮ್ಮದೇ ಇರುತ್ತೆ ಅಲ್ವಾ ಹಂಗಾದರೆ?
A to Z work ನಮ್ಮದೇ ಇರುತ್ತೆ ಸರ್.
ಹ್ಞೂ ಹ್ಞೂ.
ನೀವು 10 ಜನ ಕೇಳ್ಕೊಬಂದ್ರು ಫೈನಲಲ್ಲಿ ನಮ್ಮ ಹತ್ರನೇ ಬರಬೇಕು ಸರ್. ಯಾಕೆಂದರೆ ಆ ಥರ ವರ್ಕ್ ಇರುತ್ತೆ, ಆ ಥರ ರೈಟ್ ಇರುತ್ತೆ ಸರ್ ನಮ್ಮ ಹತ್ರ.
ಓಕೆ, quality ಕೂಡ ಚೆನ್ನಾಗಿರುತ್ತೆ.
ಹೌದು ಸರ್, quality work sir. ನಾವು ಒಂದ್ಸಲಿ ಕೆಲಸ ಮಾಡ್ದಂದರೆ 12 ವರ್ಷ ಸರ್ ಫ್ರೀ ಸರ್ವಿಸ್ ಇರುತ್ತೆ ಸರ್ ನಿಮಗೆ.
ಕಂಬ ಎಲ್ಲ ಗಟ್ಟಿ ಇರುತ್ತೆ ಸರ್ ಹೇಗೆ?
ಸರ್ ಕಂಬ ಇದು ನೋಡ್ತಾ ಇದ್ದೀರಲ್ಲ ಸರ್, ಸಪೋರ್ಟಿಂಗ್ ಕಂಬ ಇದು. 7 ಕಂಬಕ್ಕೆ 2 ಸಪೋರ್ಟಿಂಗ್ ಅಂತ ಕೊಡ್ತೀವಿ. ಏನಕ್ಕೆ ಅಂತಂದರೆ ಸರ್, ಟರ್ನಿಂಗಲ್ಲಿ ಯಾವುದೇ ಕಂಬದಲ್ಲಿ ವೆಯ್ಟ್ ಎಲ್ಲ ಇದ್ರ ಮೇಲೆ ಬಿದ್ದಿರುತ್ತೆ.
ಹ್ಞೂ ಹ್ಞೂ. ಓಕೆ.
ಪ್ರತಿಯೊಂದು ಕಂಬದ ವೆಯ್ಟು ಕೂಡ ಇದ್ರ ಮೇಲೆ ಬಿದ್ದಿರುತ್ತೆ. ಹಾಗಾಗಿ ಈ ಥರ ಸಪೋರ್ಟಿಂಗ್ ಕೊಡಲೇಬೇಕು ಸರ್. ಸಪೋರ್ಟಿಂಗ್ ಕೊಡಲಿಲ್ಲ ಅಂತಂದರೆ ನಿಮಗೆ ತಂತಿ ಮೆಶ್ಶು ಬೇಗ ಲೂಸ್ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ. ಓಕೆ.
ಆಮೇಲೆ ಕಂಬದ ಸೈಜ್ ನೋಡ್ಬೋದು ಸರ್ ಯಾವ ಥರ ಐತೆ ಅಂತ.
ಹ್ಞೂ ಹ್ಞೂ.
ಇದು 6 ಅಡಿ ಕಂಬ, 2 ಅಡಿ ಭೂಮಿಗೆ ಹೋಗೈತೆ, 6 ಅಡಿ ಮೇಲೆ ಉಳ್ದೈತೆ.
ಓಕೆ.
6 ಅಡಿ ಮೆಸ್ಸು ಸರ್ ನೋಡ್ತಾ ಇದ್ದೀರಲ್ಲ, ಇದು ಶಾರ್ಪ್ನೆಸ್ ಮೆಸ್ಸು ಯಾವ ಥರ ಐತೆ ಅಂತ. ಈ ಥರ ಮೆಶ್ಶು ಯಾರ ಹತ್ರನೂ ಸಿಗಲ್ಲ ಸರ್.
ಓಕೆ.
ಈ ಥರ ಮೆಶ್ ಹಾಕ್ಸ್ಕೊಂಡ್ರಿ ಅಂದರೆ ಸರ್ 12 ವರ್ಷ ವಾರಂಟಿ ಇರುತ್ತೆ ಸರ್ ಮೆಶ್ಗೆ, ತಂತಿಗೆ.
ಓಕೆ.
ನಿಮ್ಗೆ ಯಾವುದೇ ಥರ ರಸ್ಟು ಕೂಡ ಹಿಡಿಯಲ್ಲ ಸರ್.
ಹ್ಞೂ ಹ್ಞೂ.
ಕಲ್ಲಲ್ಲೂ ಅಷ್ಟೇ ಸರ್, ಲೈಫ್ ಟೈಮ್ ಕಲ್ಲು ಸರ್ ಇದು. ಕೋಲಾರದ ಕಂಬ, ಹಸಿ ಕಂಬ.
ಓಕೆ. ಹಾಂ ಹಾಂ.
ಕೆಲವೊಬ್ರು ಸುಟ್ಕಲ್ಲು ಹಾಕ್ತಾರೆ, ಕಾರ್ಗಲ್ಲು ಹಾಕ್ತಾರೆ ಸರ್. ಸುಟ್ಕಲ್ಲಾದರೆ ನಿಮಗೆ ಬಿಸಿಲಿಗೆ ಬೇಗ ಮುರಿದೋಗುತ್ತೆ.
ಓಕೆ.
ಈ ಥರ ಕಲ್ಲು ಹಾಕಿದ್ರೆ ಸರ್ ನಿಮಗೆ ಲೈಫ್ ಟೈಮ್ ವಾರಂಟಿ ಇರುತ್ತೆ ಸರ್.
ಹ್ಞೂ ಹ್ಞೂ.
ಕಲ್ಲಲ್ಲಿ ಯಾವುದೇ ಥರ ಲಾರಿಯಿಂದ ಎತ್ತಾಕಿದ್ರೆ ಕಲ್ಲು ಮುರಿಯಲ್ಲ ಸರ್, ಅಷ್ಟು ವಾರಂಟಿ ಕೊಡ್ತೀವಿ ಸರ್ ನಾವು.
ಓಕೆ, ಈಗ ಲ್ಯಾಂಡ್ಗೆ, ಮನೆಗೆ ಎಲ್ಲ ಕಡೆನೂ ಮಾಡಿಕೊಡ್ತೀರಲ್ವಾ ವರ್ಕ್ನ?
ಹೌದು ಸರ್, 10 ಕುಂಟೆಯಿಂದ ಹಿಡಿದು 1000 ಎಕರೆ ಇರಲಿ ಸರ್, ಎರಡೇ ದಿನದಲ್ಲಿ ಮುಗಿಸ್ಕೊಡಿ ಅಂದರೆ ಎರಡೇ ದಿನದಲ್ಲಿ ಮುಗಿಸ್ಕೊಡ್ತೀನಿ ಸರ್, ಅಷ್ಟು ಕೆಲಸನೂ.
ಓಕೆ. ಓಕೆ, ಹಾಗಾದ್ರೆ ಅಷ್ಟೊಂದು ಎಂಪ್ಲಾಯೀಸ್ಗಳು ಕೂಡ ಇದ್ದಾರೆ ಅಲ್ವಾ?
ಹೌದು ಸರ್, ನಮ್ಮ ಹತ್ರ 40 ಜನ ಲೇಬರ್ ಇದ್ದಾರೆ ಸರ್. ನಾನು ಇವತ್ತು ಆಲ್ಮೋಸ್ಟು ಎಲ್ಲ ಪ್ರತಿಯೊಂದು ಡಿಸ್ಟಿಕಲ್ಲೂ ಮಾಡ್ತಾಯಿದ್ದೀನಿ ಸರ್.
ಓಕೆ.
ಇವತ್ತು 2000 ಕೆಲಸ ನಾನು ಮಾಡಿದ್ದೀನಿ ಸರ್ 7 ವರ್ಷದಿಂದ.
ಓಕೆ, ಹಾಗಾದ್ರೆ ಈಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಯಾವ ರೀತಿ ಮಾಡಬೇಕು ಸರ್?
ಸರ್ ಡಿಸ್ಪ್ಲೇ ನಂಬರ್ ಕಾಣಿಸ್ತಾ ಇರ್ತಿರತ್ತೆ, ಆ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು ಸರ್.
ಹಾಂ ಹಾಂ. ಓಕೆ.
ನೀವು ಬರೋಕ್ಕಾಗಲ್ಲ ಆಫೀಸ್ಗೆ ಅಂತಂದರೆ ನಾವೇ ನಿಮ್ಮ ಜಮೀನಿಗೆ ಬರ್ತೀವಿ. ನಿಮ್ಮ ಲ್ಯಾಂಡ್ ಯಾವುದೇ ಮೂಲೆಯಲ್ಲಿ ಇದ್ರೂ ಕೂಡ ನಾವು ಬರ್ತೀವಿ, ಅಳತೆ ಮಾಡ್ತೀವಿ, ಇಷ್ಟೇ ಆಗುತ್ತೆ ಅಂತ ಒಂದು ಕೊಟೇಶನ್ ಕೊಡ್ತೀವಿ ಸರ್.
ಓಕೆ. ಓಕೆ.